ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಕೀಲರ ದಿನಾಚರಣೆ ಅಂಗವಾಗಿ ದಿನಾಂಕ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಜಯಪುರ ಜಿಲ್ಲೆಯ ವಕೀಲರ ಸಮುದಾಯ ಭವನದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣಾ ಬಿಎಲ್ಡಿಯ ಸಂಸ್ಥೆಯ ಸಹಯೋಗದೊಂದಿಗೆ ಶಿವಗಿರಿ ಬ್ಲಡ್ ಸೆಂಟರ್ ಇವರಿಂದ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಶ್ರೀಯುತ ಯುಎಂ ಅಲ್ಗುರು ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ಹಾಗೂ ವಕೀಲರಾದ ಎಂಪಿ ಕಾಳೆ ಮತ್ತು ಇತರರು ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ ವಕೀಲರಾದ ಶ್ರೀ ಪ್ರಶಾಂತ್ ತೆನೆಹಳ್ಳಿ, ಶಶಿಕುಮಾರ್ ಹೊನ್ಮೋರೆ, ಅಬ್ದುಲ್ ನದಾಫ್, ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಡಿಜಿ ಬಿರಾದಾರ್, ಕಾರ್ಯದರ್ಶಿ ಶ್ರೀ ಎಸ್ ಎಸ್ ಚೂರಿ ಹಾಗೂ ವಕೀಲರಾದ ಶ್ರೀ ಜಾಫರ್ ಅಂಗಡಿ ವಕೀಲರು ಮತ್ತು ಇತರರು ಹಾಜರಿದ್ದರು.
ಸರ್ ಸ್ಪೀಚ್. ಅನ್ನದಾನಂ ಮಹಾನ್ ದಾನಂ, ವಿದ್ಯಾದಾನಂ ಅತಿ ಪರಂ ದಾನಂ, ಅನ್ನೇನ ಕ್ಷಣಿಕ ತೃಪ್ತಿ, ವಿದ್ಯಾದಾನಂ ಚ ಪರಂ ಜೀವನ. ಅಂದ್ರೆ ಅಂದ್ರೆ ಅನ್ನದಾನ ಮಹಾನ್ ದಾನ ಅದ, ಅದಕ್ಕಿಂತ ದೊಡ್ಡ ದಾನ ವಿದ್ಯಾದಾನ ಅದ. ಅನ್ನದಾನ ಅಂದ್ರೆ ಕೇವಲ ಒಂದು ಕ್ಷಣಿಕ ತೃಪ್ತಿ ಕೊಡ್ತಾ ಅದ. ವಿದ್ಯಾದಾನ ಕೊಟ್ರೆ ಅಂದ್ರೆ ಪೂರ್ತಿ ಜೀವನ ಪೂರ್ಯಂತೆ ನಾವು ಒಳ್ಳೆಯ ಶಿಕ್ಷಣವಂತರಾಗಿ ಒಳ್ಳೆಯವರಾಗ್ಬೋದು. ಆದ್ರೆ ಅಂದ್ರೆ ರಕ್ತದಾನ ಕೊಟ್ರೆ ಒಂದು ಏನ್ರಿ ಜೀವನ ಉಳಿಸ್ಬೋದು ನಾವು. ರಕ್ತದಾನದಿಂದ ಏನೂ ಸಮಸ್ಯೆ ಇಲ್ರಿ. ನಮ್ಮ ಹೊಸ ವಕೀಲರಾದ ಮತ್ತು ನನ್ನ ವಕೀಲರಾದ ಮುತ್ತು ಕಾಳೆ ಅವರು ಇವತ್ತು ರಕ್ತದಾನ ಕೊಟ್ಟಿದ್ದಾರೆ. ಮಿಕ್ಕಿದ ಹಾಫ್ ಅನ್ ಅವರ್ ಮುಂಚೆ ನಾ ಕೊಟ್ಟೆ, ನನ್ನಿಂದ ಪ್ರೇರಿತರಾಗಿ ಮುತ್ತು ಕಾಳೆ ಅವರು ಕೊಟ್ಟಿದ್ದಾರೆ. ಅವ್ರನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕೆ ಯಾಕೆ ನಾವು ರಕ್ತದಾನ ಕೊಟ್ರೆ ಮಾತ್ರ ಅಂದ್ರೆ ಯಾರು ಆಕ್ಸಿಡೆಂಟ್ ಆದವ್ರು ಇರಲಿ, ಬಾಣಂತಿಯರಾಗ್ಲಿ, ಏನ್ ಸಮಸ್ಯೆ ಇರ್ತಾರಲ್ರಿ, ಅವ್ರ ಜೀವ ಉಳಿಸ್ಲಿಕ್ಕೆ ಸಾಧ್ಯ ಅದ. ಅದಕ್ಕಾಗಿ ಎಲ್ಲಾರು ರಕ್ತದಾನ ಕೊಡ್ಬೇಕಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Happy birthday, happy birthday to you, happy birthday to you, Algur sir.
Video ಚಾಲು ಐತ್ಯಾ? ಮಾಡಿ ಮಾಡಿ. ವಿಡಿಯೋ ಚಾಲು ಐತ್ಯಾ?
ಅಲ್ಲಿ ಓಡದಲ್ಲ ಸರ್, ನಂಬರ್ ಮೇಲೆ ಟೈಮಿಂಗ್ ಓಡದಲ್ಲ ಸರ್?
ಹಾಂ. ಹಾಂ, ಓಡ್ತಾ ಉಂಟು. ತರ್ಟಿ ಸೆಕೆಂಡ್, ತರ್ಟಿ ಟು ಆಯಿತು. ಹಾಂ, ಓಡ್ತಾ ಉಂಟು.
ಇದು ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ವಿಶೇಷ ದಿನ, ವಕೀಲ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಅದು ಅಲ್ಲದೆ ನನ್ನ ಜನ್ಮದಿನ ಆಚರಣೆ ಸಲ ಮಾಡ್ತಾ ಇದ್ದಾರೆ. ನಮಗೆಲ್ಲ ಪ್ರಶಾಂತ್ ಅವರು, ಅಬ್ದುಲ್ ಆಗಲಿ, ಶಶಿ ಆಗಲಿ, ಮುತ್ತು ಆಗಲಿ, ಎಲ್ಲ ನನ್ನ ಜೂನಿಯರ್ಸ್ ಇವತ್ತು ನನ್ನ ಜ- ಜನ್ಮದಿನ ಆಚರಣೆ ಆಗ್- ಹಾಗೂ ವಕೀಲ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ನಾನು ನಿಮ್ಮಲ್ಲಿ ಒಂದು ಹೇಳಕ್ಕೆ ಇಷ್ಟಪಡ್ತೇನೆ. ನಾವು ಎಷ್ಟು ದಿನ ಜಿ ಎಷ್ಟು ದಿನ ಬಾಳ್ತೀವಿ ಅಂತ ಮುಖ್ಯ ಅಲ್ಲ, ನಾವು ಯಾವ ಥರ ಬಾಳ್ತೀವಿ ಅನ್ನೋದು ಮುಖ್ಯ ಅದ. ವಕೀಲರ ಒಂದು ದೊಡ್ಡ ಪ್ರೊಫೆಷನ್ ಅದ ಅದು. ಹುಲಿ ಉಪವಾಸ ಇರುತ್ತೆ ಅಥವಾ ಹುಲಿ ಹುಲ್ ತಿನ್ನಂಗಿಲ್ಲ ಅದು. ಯಾವಾಗ ನಾವು ಗತ್ತಾಗಿರ್ಬೇಕು, ಅದು ಒಂದು ಪ್ರೊಫೆಷನ್ ಇರಬೇಕು. ಅದರಲ್ಲಿ ನಾನು ಒಂದು ಸಂಸ್ಕೃತ ಶ್ಲೋಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ನಹಿ ಸುಪ್ತಸ್ಸ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ಅಂದರೆ ಯಾವುದೇ ಒಂದು ಕಾರ್ಯ ಸಾಧನೆ ಆಗ್ಬೇಕಂದ್ರೆ ಪ್ರಯತ್ನ ಮಾಡಬೇಕು ರೀ. ವಿದೌಟ್ ಎಫರ್ಟ್ ಏನೂ ಸಾಧ್ಯನೇ ಇಲ್ಲ. ನಹಿ ಸುಪ್ತಸ್ಸ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ ಅಂದ್ರೆ ಸಿಂಹ ಕನಸು ಕಂಡ ಜಿಂಕೆ ತಾನಾಗಿ ಬಾಯಿಗೆ ಬರಂಗಿಲ್ಲ. ಜಿಂಕೆ ಹಿಡಿಬೇಕಂದ್ರೆ ದಿನಕ್ಕೆ ಪ್ರಯತ್ನ ಮಾಡೇಬೇಕು. ಎಲ್ಲರೂ ನಾವು ಎಫರ್ಟ್ ಮಾಡಬೇಕು. Try and try until you will success. ಎಲ್ಲರೂ ಒಂಥರ ಒಳ್ಳೆಯ ವಕೀಲರಾಗಲಿ, ನಿಮ್ಮ ಒಳ್ಳೆಯ ಭವಿಷ್ಯ ಆಗಲಿ ನಾ ಇಷ್ಟಪಡ್ತಾ ಇದ್ದೇನೆ. ಇನ್ನೊಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, <clears throat> every man and persons not born great, great persons are not born great. God blesses for trials and troubles make them great. ಯಾಕಂದ್ರೆ ಹುಟ್ಟು ಹುಟ್ಟುತ್ತಾ ಎಲ್ಲ ಯಾರೂ ಗ್ರೇಟ್ ಆಗಂಗಿಲ್ಲ. ಅವನೇನ್ರಿ ದೇವ್ರು ಏನು ಮಾಡ್ತಾನೆ, ಕಷ್ಟ ಕೊಡ್ತಾನೆ ರೀ. ಕಷ್ಟ ಕೊಡ್ತಾನ, ನಾವು ಪ್ರಯತ್ನ ಮಾಡ್ಬೇಕು. ಎಲ್ಲಾರೇನ್ರಿ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರಿ, ಆಕಾಶಕ್ಕೆ ಬೆಳಿಲ್ಲ ಅಂತ ನಾ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅಲ್ಲದೇನ್ರಿ ನಾನು ಹುಟ್ಟುಹಬ್ಬನ ಆಚರಣೆ ಮಾಡಿದ್ದೀರಿ ಎಲ್ಲರೂ ನಿಮಗೆ ಇನ್ನೊಮ್ಮೆ ಲಾಟ್ ಆಫ್ thanks ಹೇಳ್ತೀನಿ. ವಿಶೇಷವಾಗಿ ಪ್ರಶಾಂತ್ ಅವರು ಎಲ್ಲ ಅವರು ಅರೇಂಜ್ ಮಾಡಿದ್ದಾರೆ, ಅವರನ್ನು ನಾನು ತುಂಬ ಹೃದಯವಾಗಿ ವಂದನೆ ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರಿ, ಆಯ್ತಲ್ಲ, ಓಕೆ.
ಅದು ಕೊಟ್ಟಿದ್ರು ನೀವೇನು ಮಾತಾಡ ಜನ ತೃಪ್ತಿ ಆಗ್ತಾ ಇದ್ದಾರೆ. ರಕ್ತದಾನ ಕೊಟ್ರಂದ್ರೆ ಐದು ವರ್ಷದೊಳಗೆ ಒಬ್ಬ ವಿಧಾನಸಭೆ ಅಥವಾ ಎಮ್ ಎಲ್ ಸಿ ಯಾರು ಕೊಡ್ತಾರ, ಆ ರಕ್ತದಾನ ಕೊಟ್ಟ ಒಂದು ಜೀವ ಉಳಿಸಲಿಕ್ಕೆ ಸಾಧ್ಯ ಇದೆ. ಇಂದು ನಾನು ನಮ್ಮ ವಕೀಲರ ಸ್ನೇಹಿತರ ಸಮ್ಮುಖದಲ್ಲಿ ರಕ್ತದಾನ ಕೊಟ್ಟಿದ್ದೇನೆ. ಇದು ರಕ್ತದಾನ ಕೊಟ್ಟರೆ ಏನೂ ಆಗೋದಿಲ್ಲ, ಇನ್ನು ಆರೋಗ್ಯವಂತರು ಕೊಡ್ಬೋದು. ನನಗೊಂದು ಅವಕಾಶ ಸಿಕ್ಕಿದೆ ರಕ್ತದಾನ ಕೊಡ್ಲಿಕ್ಕೆ. ಅದಕ್ಕಾಗಿ ನಾನು ಎಲ್ಲ ಜಾಫರ್ ಬಿ ಆಗಲಿ, ನಮ್ಮ ಜಾಕೀರ್ ಬಿ ಆಗಲಿ, ಎಲ್ಲರೂ ನಾನು ವಂದನೆ ಸಲ್ಲಿಸ್ತಾ ಇದ್ದೇನೆ. ನನಗೊಂದು ಪ್ರೋತ್ಸಾಹ ಕೊಟ್ಟರು ರಕ್ತದಾನ ಕೊಡ್ಲಿಕ್ಕೆ. ನಾನು ಮೊದಲ ಬಾರಿ ರಕ್ತದಾನ ಕೊಟ್ಟಿದ್ದೇನೆ, ಆ ಥರ ಏನೂ ಸಮಸ್ಯೆ ಇಲ್ಲ. ನನಗೆ ರಕ್ತದಾನ ಕೊಡ್ಲಿಕ್ಕೆ ಅವಕಾಶ ಕೊಟ್ಟನೆಲ್ಲ ನಮ್ಮ ಫ್ರೆಂಡ್ಸ್ಗೂ ಪೂರ್ವವಾಗಿ ವಂದನೆ ಸಲ್ಲಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.